ಇವತ್ತು ನಮ್ಮ ಪೆರೇಸಂದ್ರ ಭಾಗದಲ್ಲಿ ಏನು ಇವತ್ತು ನಮ್ಮ ಪವನ್ ಕಲ್ಯಾಣ್ ಅವರು ಏನೋ ಒಂದು ಅದ್ಧೂರಿಯಾದ ಒಂದು ಜಯವನ್ನು ಸಾಧಿಸಿದ್ದಾರೆ. ಜನರ ಪರವಾಗಿ ಅವ್ರು ನಿಂತ್ಕೊಳ್ಳಬಹುದು ಅನ್ನೋ ಒಂದು ಆಶಾದಾಯಕ ಒಂದು ಬೆಳವಣಿಗೆ ಏನು ಕಾಣ್ತಿದೆ, ಅದಕ್ಕೆ ಒಂದು ಕೃತಜ್ಞತೆ ಸಲ್ಲಿಸೋ ಒಂದು ಕಾರ್ಯಕ್ರಮವಾಗಿ, ಅದರ ಸಂಭ್ರಮಾಚರಣೆಯನ್ನು ಒಂದು ಅರ್ಥಪೂರ್ಣವಾಗಿ ಮಾಡುವಂತಹ ಕಾರ್ಯಕ್ರಮವಾಗಿ ನಮ್ಮ ಯುವಕರೆಲ್ಲರೂ ಸೇರಿ ಏನು ನಮ್ಮ ಪವನ್ ಕಲ್ಯಾಣರವರ ಅಭಿಮಾನಿಗಳ ಸಂಘ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಲಾರಿ ಚಾಲಕರ ಸಂಘದ ಪರವಾಗಿ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಒಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ. ರಕ್ತದಾನ ಅನ್ನೋದು ಅನ್ನದಾನ, ವಿದ್ಯಾದಾನದಷ್ಟೇ ಪ್ರಾಮುಖ್ಯತೆ ಪಡೆದಿರುವಂತಹ ಮತ್ತು ಪವಿತ್ರವಾದಂಥ ಒಂದು ಕೆಲಸ. ಅಂತಹ ಕೆಲಸನ ಇವತ್ತು ನಮ್ಮೂರಿನ ಯುವಕರು ಮಾಡ್ತಾ ಇರೋದು ನಿಜಕ್ಕೂ ನನಗೂ ಸಹ ಹೆಮ್ಮೆ ತರದಂಥ ಕೆಲಸ. ಏನಂತಂದರೆ ಪಟಾಕಿ ಹೊಡೆಯೋರು ನೋಡ್ತೀವಿ, ಇನ್ನೆಲ್ಲೋ ಕೂತ್ಕೊಂಡು ಬಾರಲ್ಲೋ ರೆಸ್ಟೋರೆಂಟಲ್ಲೋ ಮಜಾ ಮಾಡೋರು ನೋಡ್ತೀವಿ, ಒಂದು ಪಾರ್ಟಿ ಅಂತ ಅವ್ರವ್ರ ಇದು ತಪ್ಪು ಅಂತ ಹೇಳ್ತಿಲ್ಲ. ಅದೆಲ್ಲವನ್ನು ಮೀರಿ ಈ ರೀತಿ ಸಮಾಜದ ಕಡೆಗೆ ನಿಂತ್ಕೊಳ್ಳೋ ಅಂತಹ, ಸಮಾಜದ ಪರವಾಗಿ ಕೆಲಸ ಮಾಡೋ ಅಂತಹ ಒಂದು ಏನು ಕೆಲಸ ಮಾಡ್ತಿದ್ದಾರೆ ಇವತ್ತು ನಮ್ಮ ಹುಡುಗರು, ನಿಜಕ್ಕೂ ಹೆಮ್ಮೆ ಮತ್ತು ಗೌರವ ತರುವಂಥ ವಿಷಯ ನಮ್ಮ ತಾಲೂಕಿಗೆ, ನಮ್ಮ ಇದಕ್ಕೆ. ಮತ್ತು ಅಭಿಮಾನಿಗಳು ಹೇಗಿರಬೇಕು ಅನ್ನೋದನ್ನು ಒಂದು ತೋರಿಸ್ಕೊಡೋ ಅಂತಹ ಕೆಲಸ. ಏನೇನೋ ಅತಿರೇಕ ಮಾಡುವಂತಹ ಒಂದು ಸಂದರ್ಭಗಳಲ್ಲಿ ಈ ರೀತಿ ಸಮಾಜ ಪರವಾಗಿ ಕೆಲಸ ಮಾಡುವಂತಹ ಏನು ಕೆಲಸ ಮಾಡ್ತಿದ್ದಾರೆ ನಮ್ಮ ಹುಡುಗರು, ನಿಜಕ್ಕೂ ಖುಷಿ ತಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಒಂದು ರಕ್ತದಾನ ಮಾಡುವಂತಹ ಅವಕಾಶ ಮಾಡಿಕೊಟ್ರು. ನಾನು ಸಹ ಈಗ ರಕ್ತದಾನ ಮಾಡಿದ್ದೀನಿ. ಇನ್ನು ಸಾಯಂಕಾಲ 4-5 ಗಂಟೆವರೆಗೂ ಈ ಕಾರ್ಯಕ್ರಮ ನಡೆಯೋದಿದೆ. ಇಲ್ಲಿ ನಮ್ಮ ಪೆರೇಸಂದ್ರ, ದಿಗೂರು, ಮುತ್ತಗದಳ್ಳಿ, ಬುಷೆಟ್ಟಳ್ಳಿ, ಅರೂರು, ಈ ಕಮಗಾನಹಳ್ಳಿ, ಈ ಸುತ್ತಮುತ್ತಲಿನ ಎಲ್ಲ ಯುವಕರು, ಎಲ್ಲ ಆರೋಗ್ಯವಂತ ಜನ ಇವಾಗ ಬಂದು ರಕ್ತದಾನ ಮಾಡಬೇಕು. ರಕ್ತದಾನ ನಿಜಕ್ಕೂ ಒಂದು ಶ್ರೇಷ್ಠವಾದ ಕೆಲಸ, ಎಷ್ಟೋ ಜೀವಗಳನ್ನು ಉಳಿಸುವಂತಹ ಕೆಲಸ. ಮತ್ತು ರಕ್ತದಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ರಕ್ತ ಹೊರಗೆ ಹೋಗಿ ಹೊಸ ರಕ್ತ ಒಂದು ಉತ್ಪಾದನೆ ಆಗಿ ನಮ್ಮ ಆರೋಗ್ಯ ಸಹ ಒಂದು ಉತ್ತಮಗೊಳ್ಳುವಂತಹ ಕೆಲಸ. ಮತ್ತು ಈ ರೀತಿ ಎಲ್ಲರಿಗೂ, ನಮಗೂ ಸಹ ಮತ್ತು ಸಮಾಜಕ್ಕೂ ಸಹ ಒಳ್ಳೆಯದಾಗುವಂತಹ ಇಂಥ ಕೆಲಸದಲ್ಲಿ ತಾವೆಲ್ಲರೂ ದಯವಿಟ್ಟು ಪಾಲ್ಗೊಳ್ಳಬೇಕು. ರಕ್ತದಾನ ಮಾಡೋದ್ರಿಂದ ಇನ್ನೇನೋ ತೊಂದರೆ ಆಗುತ್ತೆ ಅನ್ನೋದು ಒಂದು ನಿಜಕ್ಕೂ ಒಂದು ಮೂಢನಂಬಿಕೆ. ಅದನ್ನೆಲ್ಲ ದೂರ ಇಟ್ಟು ಇಲ್ಲಿ ಬಂದು ತಾವು ರಕ್ತದಾನ ಮಾಡಿ. ಮತ್ತು ಇಂತಹ ಯಾವುದೇ ಶಿಬಿರಗಳಿದ್ದರೂ ಸಹ ಪ್ರತಿ 3 ತಿಂಗಳು 4 ತಿಂಗಳಿಗೂ ಸಹ ನಾವೊಬ್ಬ ಆರೋಗ್ಯವಂತ ಮನುಷ್ಯ ರಕ್ತ ಕೊಡಬಹುದು. ದಯವಿಟ್ಟು ಇಂತಹ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ಎಲ್ಲರಿಗೂ ಮನಸ್ಫೂರ್ತಿವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you.
ಒಳ್ಳೆ ಕೆಲಸ ಮಾಡಿದ್ದಾರೆ, ಭಾರಿ ಸಂತೋಷವಾಯಿತು. ನಮ್ಮ ಹುಡುಗರು ಈ ಥರ ಮಾಡಿದ್ರು ನಾನೇ ಅಂತ ಇರಲಿಲ್ಲ. ಮಾಡಿದ್ದಕ್ಕೆ ನೋಡಿ ಭಾರಿ ಸಂತೋಷ ಆಗಿದೆ. ನಾನು ಬಂದು ಬ್ಲಡ್ ರಕ್ತದಾನ ಮಾಡಿದ್ದೀನಿ. ಇದರಿಂದ ಎಲ್ಲ ಒಳ್ಳೆಯದಾಗುತ್ತೆ, ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಂಬ್ತೇನೆ. ಒಳ್ಳೆ ಕೆಲಸ ಇದು, ಇಂಥ ಕೆಲಸ ಭಾರಿ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲರ ಹತ್ರ ನಾವು ಮನವಿ ಮಾಡ್ಕೊತೇನೆ. ಮಾಡಿ ಎಲ್ರಿಗೂ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ತಮ್ಮ ಹೆಸರು?
ರಾಜೇಶ್, block president, Mandikal ಮತ್ತು ಕಾಂಗ್ರೆಸ್.
PVR Rajesh.
ಎಷ್ಟು ಗ್ರಾಮ್ ತಗೊಳ್ತೀರಾ?
ಹೆಸರುಗಳು ಎತ್ಕೊಂಡ್ರ?